ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಭಾಗವತ ಬಂಧುಗಳಲ್ಲಿ ನಮಸ್ಕಾರಪೂರ್ವಕ ವಿಜ್ಞಾಪನೆಗಳು. ದಾಸ ಪರಂಪರೆಯಲ್ಲಿ ಶ್ರೇಷ್ಠರೆನಿಸಿರುವಂತಹ ಕನಕದಾಸರು ಮಾಡಿರುವ ಒಂದು ರಚನೆಯಲ್ಲಿ ಅವರು ಭಗವಂತನನ್ನ ಕುರಿತು ಕೇಳ್ಕೊಳ್ತಾರೆ. ಸಜ್ಜನರ ಸಂಘವನ್ನು ಕೊಡಿಸಲು ರಂಗ, ದುರ್ಜನರ ಸಂಘವ ನಾನೊಲ್ಲೆ ರಂಗ ಮಂಗಳಾಂಗ ಅಂತ ಕೇಳಿ ಅವರು ಭಗವಂತನನ್ನ ಈ ಸಜ್ಜನರ ಸಂಘವನ್ನು ಕೊಡಿಸಪ್ಪ ನಮಗೆ ಅಂತಂದ್ಬಿಟ್ಟು ಕೇಳುವಂಥ ಒಂದು ಮಾತು ಬರುತ್ತೆ. ದಾಸರುಗಳೇ ಆಗಲಿ ಶರಣರುಗಳಾಗಲಿ ಇವರುಗಳೆಲ್ಲ ಮಾಡಿರುವಂತಹ ಅದ್ಭುತವಾದಂತಹ ಸ್ತೋತ್ರಗಳು ಬೇಕಾದಷ್ಟು ಉಂಟು ಅನ್ನೋದಾದ್ರೂ ಹೆಚ್ಚು ಕಡಿಮೆ ಅವುಗಳಲ್ಲಿರುವಂತಹ ಭಾವಗಳೆಲ್ಲವೂ ಕೂಡ ನಮ್ಮ ಪ್ರಾಚೀನ ಸ್ತೋತ್ರ ಸಾಹಿತ್ಯದಲ್ಲಿ, ಆರ್ಷ ಸಾಹಿತ್ಯದಲ್ಲಿ ಬಂದಿರುವಂತಹದ್ದೇನೆ. ಉದಾಹರಣೆಗೆ ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿ ಇದೇ ಅಭಿಪ್ರಾಯವನ್ನು ಹೇಳುವಂತಹ ಒಂದು ಸುಂದರವಾದ ಶ್ಲೋಕ ಇದೆ. ಅದರಲ್ಲಿ ಸಜ್ಜನರ ಸಂಘ ಮತ್ತು ದುರ್ಜನರ ಸಂಘ, ಇದರಿಂದ ಆಗುವಂತಹ ಫಲ ಪರಿಣಾಮಗಳಲ್ಲಿ ಭೇದ ಏನು ಅನ್ನೋದನ್ನ ಆ ಒಂದು ಶ್ಲೋಕ ತುಂಬ ಚೆನ್ನಾಗಿ ಹೇಳುತ್ತೆ. ಆ ಶ್ಲೋಕ ಹೇಳುತ್ತೆ, ಸಂಗೋ ಯಸ್ ಸಂಸೃತೇರ್ ಹೇತು ಅಸತ್ಸು ವಿಹಿತೋ ಧಿಯಾ. ಅಂದರೆ ನಾವು ಬುದ್ಧಿ ಇಲ್ಲದೆ ಬುದ್ಧಿಗೆಟ್ಟು ಅಸಜ್ಜನರ ಸಂಘವನ್ನು ಮಾಡಿದ್ದ ಪಕ್ಷದಲ್ಲಿ ಅದು ಸಂಸಾರಕ್ಕೆ ಹೇತುವಾಗುತ್ತದೆ ಅಂತಂದ್ಬಿಟ್ಟು. ಹೇತು ಅಂತಂದ್ರೆ ಕಾರಣ, ಸಂಸಾರಕ್ಕೆ ಸಂಸೃತಿ, ಸಂಸಾರ, ಸಂಸರಣ ಈ ಮೂರಕ್ಕೂ ಒಂದೇ ಅರ್ಥ. ಆದ್ರಿಂದ ಸಂಸ್ಕೃತಿ ಬೇರೆ, ಸಂಸ್ಕೃತಿ ಬೇರೆ ಅದನ್ನು ಗಮನಿಸ್ಕೊಳ್ಬೇಕು. ಸಂಸ್ಕೃತಿ ಅಂತಂದ್ರೂ ಸಂಸರಣ ಅಂದ್ರೂ ಒಂದೇನೆ. ಸಂಸರಣ ಅಂತ ಹೇಳಿದ್ರೆ ಒಂದು ಸರ್ಕ್ಯುಲರ್ ಪಾತಲ್ಲಿ ಹೋಗ್ತಾ ಇರುವಂತಹದ್ದು. ನಾವು ಡೆಲ್ಲಿಗೆ ಹೋದಾಗ ಅಲ್ಲಿ ಕನಾಟ್ ಪ್ಲೇಸ್ ಅಂತ ಒಂದಿದೆ, ಅದನ್ನು ಕನಾಟ್ ಸರ್ಕಸ್ ಅಂತಲೂ ಕರೀತಾರೆ. ಅದು ಒಂದು ದೊಡ್ಡ ರೋಡ್, ಅದು ವೃತ್ತಾಕಾರವಾಗಿರುವಂತಹ ರಸ್ತೆ ಅದು. ಅದರಲ್ಲಿ ನೀವು ಹೋಗ್ತಾ ಇದ್ರೆ ಮುಂದಕ್ಕೆ ಹೋಗ್ತಾ ಇದ್ದೀನಿ, ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂತಲೇ ಅನ್ಕೊಳ್ತಾ ಇರ್ತೀವಿ ನಾವು. ಅದೇ ರೋಡಲ್ಲೇ ಸುತ್ತೊಡಿತಾ ಇರ್ತೀವಿ ಅಷ್ಟೇ. ಆ ರೋಡ್ ಬಹಳ, ಆ ಸರ್ಕಲ್ ಬಹಳ ದೊಡ್ಡದಾದ್ರಿಂದ ಆ ಕರ್ವೇಚರೇ ನಮಗೆ ಗೊತ್ತಾಗೋದಿಲ್ಲ. ಸ್ಟ್ರೈಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾವು ಅನ್ಕೊಳ್ತಾ ಇರ್ತೀವಿ. ಆದ್ರಿಂದ ರೇಡಿಯಸ್ ತುಂಬ ಜಾಸ್ತಿ ಇರುವಂತಹ ಸಂದರ್ಭದಲ್ಲಿ ಕರ್ವೇಚರ್ ನಮಗೆ ಗೊತ್ತಾಗೋದಿಲ್ಲ, ಹಾಗಿರುತ್ತೆ. ಸಣ್ಣ ಸರ್ಕಲ್ ಆದ ಪಕ್ಷದಲ್ಲಿ ನಾವು ಅಲ್ಲಿ ತಿರುಗ್ತಾ ಇರುವಂಥದ್ದು ಗೊತ್ತಾಗುತ್ತೆ. ದೊಡ್ಡ ಸರ್ಕಲ್ ಆದರೆ ಗೊತ್ತೇ ಆಗೋದಿಲ್ಲ. ಹಾಗೆ ನಮ್ಮ ಸಂಸಾರ ಚಕ್ರ ಅನ್ನುವಂಥದ್ದು ಒಂದು ದೊಡ್ಡ ಸರ್ಕಲ್, ಅದು ನಮಗೆ ಗೊತ್ತೇ ಆಗೋದಿಲ್ಲ. ನಾನು ಈ ಸಂಸಾರ ಚಕ್ರ ಅಂತ ಹೇಳ್ತಾರಲ್ಲ, ಇದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಚಿಕ್ಕವನಾಗಿದ್ದಾಗ ನನಗೆ ಒಂದು ಪ್ರಸಂಗವನ್ನು ನೋಡಿ ಅದು ಥಟ್ಟನೆ ಹೊಳಿತು, ಓಹೋ ಇದೇ ಇರಬೇಕದು ಅಂತಂದ್ಬಿಟ್ಟು. ಏನಂತ ಹೇಳಿದ್ರೆ, ನಮ್ಮ ಕಾಂಪೌಂಡ್ನಲ್ಲಿ ಮರಗಳಿತ್ತು. ಅಲ್ಲಿ ನೀರು ಹಾಕೋದಿಕ್ಕೆ ಅಂತಂದ್ಬಿಟ್ಟು ಒಂದು ಬಕೆಟ್ ಇತ್ತು. ಸರಿ, ಒಂದ್ಸಲ ಮಳೆ ಬಂದಾಗ ಸಾಕಷ್ಟು ಮಳೆ ಬಂತು, ನೆಲದ ಮೇಲೆಲ್ಲ ನೀರಿತ್ತು. ಆ ಬಕೆಟಲ್ಲೂ ಒಂದು ಸ್ವಲ್ಪ ನೀರಿತ್ತು. ಸರಿ, ಒಂದು ಕಂಬಳಿ ಹುಳ ಮೇಲಿಂದ ಬಿತ್ತು. ಅದು ಆ ಬಕೆಟಿನ ರಿಮ್ ಮೇಲೆ ಅದು ಹೋಗ್ತಾ ಇದೆ ಹಿಂಗೆ. ನಾನು ನೋಡದೆ ನೋಡದೆ ಸುಮಾರು ಒಂದು 8 ಸರ್ತಿ ಅದು ಸುತ್ತ ಹಾಕಿದೆ. ಆದರೆ ಅದರ ದೃಷ್ಟಿ ಏನು ಅಂತಂದ್ರೆ, ನಾನು ಸರ್ಕ್ಯುಲರ್ ಆಗಿ ಹಿಂಗೆ ಬಂದ್ ಕಡೆನೇ ಬರ್ತಾ ಇದ್ದೀನಿ ಅನ್ನೋದು ಗೊತ್ತಾಗಿಲ್ಲ. ನಾನು ಮುಂದೆ ಹೋಗ್ತಾ ಇದ್ದೀನಲ್ಲ, I am progressing ಅನ್ನೋ ಭಾವನೆ ಉತ್ಸಾಹದಿಂದ ಅದು ಮುಂದೆ ಹೋಗ್ತಾ ಇದೆ. ಸುತ್ತಾಕಿದ್ದೀನಿ, ಸುತ್ತಾಕ್ತಾ ಇರುವಂತಹದ್ದು, ಸುತ್ತಾಕಿದ್ದೀನಿ, ಸುತ್ತಾಕ್ತಾ ಇರುವಂತಹದ್ದು. ನಮ್ಮ ಜನನ ಮರಣ ಚಕ್ರ ಹೀಗಿರುವಂತಹದ್ದು. ನಾವು ಅನ್ಕೊಳ್ತಾ ಇರೋದು I am progressing, ನಾನು ಮುಂದಕ್ಕೆ ಸಾಗ್ತಾ ಇದ್ದೀನಿ ಅಂತಂದ್ಬಿಟ್ಟು. ಹೌದು, ಮುಂದಕ್ಕೆ ಸಾಗ್ತಾ ಇದ್ದೀವಿ, ಆದ್ರೆ ಅದು ಬಿಟ್ಟು ಆ ಸರ್ಕಲ್ನ ಜಾಗವನ್ನು ಬಿಟ್ಟು ಬೇರೆ ಎಲ್ಲೂ ಹೋಗ್ತಾ ಇಲ್ಲ, ಅಷ್ಟರಲ್ಲೇ ಸುತ್ತಾ ಇರುವಂತಹದ್ದು. ಇದಕ್ಕೆ ಸರಣ ಅಂದ್ರೆ ಮುಂದಕ್ಕೆ ಹೋಗೋದು, ಸಂಸರಣ ಅಂದ್ರೆ ಸರ್ಕ್ಯುಲರ್ ಆಗಿ ಮುಂದೆ ಹೋಗ್ತಾ ಇರುವಂತಹದ್ದು. ಅಂದ್ರೆ ಆ ಒಂದು ಪಾತನ್ನು ಬಿಟ್ಟು ಬೇರೆ ಎಲ್ಲೂ ಹೋಗ್ಲೇ ಇಲ್ಲ, ನಾವು ಮಿಕ್ಕಿದ ಏನು ನೋಡ್ಲೇ ಇಲ್ಲ. ಆ ಭ್ರಮಣವನ್ನ, ನಮಗೆ ಒಂದು ಭ್ರಮೆ ಉಂಟಾಗುತ್ತೆ ಇಲ್ಲ, ನಾನು ಪ್ರೋಗ್ರೆಸ್ ಆಗ್ತಾ ಇದ್ದೀನಿ ಅನ್ನುವಂಥದ್ದು ಬರೀ ಭ್ರಮಣ ಅದು. ಹಾಗಿರುವಂಥದ್ದು ನಮಗೆ ತಿಳಿವಿಗೆ ಬರೋದಿಲ್ಲ. ಆದ್ರಿಂದ ಯಾರಿಗೂ ನಾವು ಸಂಸಾರ ಚಕ್ರದಲ್ಲಿ ಸಿಗಾಕೊಂಡಿದ್ದೀವಿ ಅಂತ ಹೇಳಿದ್ರೆ ಎವ್ರಿಥಿಂಗ್ is fine, ಏನಾಗಿದೆ ನನ್ನ ಪ್ರಾಬ್ಲಮ್ಮು, ಯಾಕೆ ಅಷ್ಟೊಂದೆಲ್ಲ ಏನೋ ಕಷ್ಟಪಡ್ತಿರಲ್ಲ ದೇವರಿಗೆ ಇವರು ಅಂತ ಒದ್ದಾಡ್ತಿರಲ್ಲ, ಸುಖವಾಗಿಲ್ವ ನಾವು, ಬರುತ್ತೆ ಒಂದಿಷ್ಟು ಕಷ್ಟ ಗಿಷ್ಟ ಬರುತ್ತೆ, ಆಯ್ತು ಹಿಂಗೆ ಇದ್ರೆ ಆಯ್ತು, ಇದ್ರಲ್ಲಿ ಒದ್ದಾಡೋದು ಏನೋ ಇದೇನೋ ಸಂಸಾರ ಚಕ್ರ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತೆಲ್ಲ ಮಾತಾಡ್ತಾರಲ್ಲ, ಏನು ಅವ್ರಿಗೆ ಏನಾಗಿದೆ ಮೈಂಡು ಅಂತಂದ್ಬಿಟ್ಟು ಕೇಳುವಂಥವ್ರು ಇದ್ದಾರೆ. ಆದ್ರಿಂದ ನಮಗೆ ಒಂದು ರೋಗ ಬಂದಿದೆ ಅನ್ನೋದನ್ನು ಡಾಕ್ಟರ್ ಹೇಳಿ ನಮಗೆ ಗೊತ್ತಾಗುವಂತಹ ಪರಿಸ್ಥಿತಿ, ಅಷ್ಟು ಹೋಪ್ಲೆಸ್ ನಾವು ಅಂತಂದ್ರೆ ನಮಗೆ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ನಮಗದು ಗೊತ್ತಾಗೋ ಹಂಗಾದ್ರೂ ಇರಬೇಕು. ಎಷ್ಟೋ ಜನಕ್ಕೆ ಒಂದು ಪದಾನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿರ್ತಾರೆ, ಕಾನ್ಫಿಡೆಂಟಾಗಿ ಅದನ್ನ ಬಳಸ್ತಾ ಇರ್ತಾರೆ. ಸ್ವಾಮಿ ನೀವು ಹೇಳೋದು ತಪ್ಪು ಅಂದ್ರೆ ನಂಗೆ ಗೊತ್ತು ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ ಮನೇಲಿ ಒಬ್ಬ ಹುಡುಗ ಅವನು ಕಾರ್ಟೂನ್ ಅನ್ನೋದನ್ನು ಕೇಳಿದ್ದ, ಕಾರ್ಟನ್ ಬಾಕ್ಸ್ ಅನ್ನೋದ್ರಲ್ಲಿ ಆ ಕಾರ್ಟನ್ ಅನ್ನೋದು ಕೇಳಿಲ್ಲ. ಆದ್ರಿಂದ ಯಾವಾಗಲೂ ಅವನು ಕಾರ್ಟೂನ್ ಬಾಕ್ಸ್ ಅಂತ ಹೇಳುವಂಥದ್ದು. ಅಲ್ಲ, ಯಾವ ಕಾರ್ಟನ್ ಬಾಕ್ಸ್ ಅಂದ್ರೆ ನಂಗೆ ಗೊತ್ತಿಲ್ವಾ ಅನ್ನುವಂಥದ್ದು. ಈ ಥರದ್ದಾಗ್ಬಿಟ್ರೆ ಅವ್ರಿಗೆ ತಿಳುವಳಿಕೆ ಕೊಡೋದು ಯಾರು? ಹಾಗೆ ನಮಗೇನು ಗೊತ್ತೋ ಅದೇ ಇದು ಅಂತ ನಾವು ಏನೋ ಅನ್ಕೊಂಡ್ಬಿಟ್ಟು ನಮಗೆ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ ಅನ್ನುವಂಥದ್ದಾಗ್ಬಿಡತ್ತೆ. ಅದಕ್ಕೆ ಸಂಸ್ಕೃತದಲ್ಲಿ ಸ್ವಾಜ್ಞಾನ ಜ್ಞಾನಿನೋ ವಿರಲಾಹ ಅಂತ. ಅಂದ್ರೆ ನಮ್ಮಲ್ಲಿ ಅಜ್ಞಾನ ಇದೆ ಅನ್ನೋದನ್ನು ತಿಳ್ಕೊಂಡ್ರು ಅಂಥವ್ರು ಸಿಗಲ್ಲ, ಸುಲಭಕ್ಕೆ ಸಿಗಲ್ಲ ಅಂತ ಅಂದ್ಬಿಟ್ಟು. ಆದ್ರಿಂದ ನಮ್ಮಲ್ಲಿ ಅಜ್ಞಾನ ಏನಿದೆ ಅನ್ನೋದು ಗೊತ್ತಾಗಬೇಕು. ಆದ್ರಿಂದನೇ ಈ ಸಂಸರಣ, ಈ ಸಂಸಾರ, ಈ ಭ್ರಮಣ ಏನಿದೆಯೋ ಅದು ತಪ್ಪಬೇಕು ಅಂತಂದ್ಬಿಟ್ಟು. ಇದೆಲ್ಲ ಯಾತಕ್ಕೆ ಮಾತು ಬಂತು ಅಂತ ಹೇಳಿದ್ರೆ, ದುಸ್ಸಂಗದಿಂದ ಈ ಸಂಸಾರ ಅನ್ನುವಂಥದ್ದು ಹೆಚ್ಚಾಗತ್ತೆ ಅಂತ ಹೇಳುವಂತಹ ಮಾತು, ಉಂಟಾಗತ್ತೆ ಅಥವಾ ಹೆಚ್ಚಾಗತ್ತೆ ಅಂತ. ಯಾಕೆಂದ್ರೆ ಯಾವ ಹಾದಿಯನ್ನು ಹಿಡಿಬಾರ್ದೋ ಆ ಹಾದಿಯನ್ನ ಆ ಸಂಘದ ಒಂದು ಅಸೋಸಿಯೇಷನ್ನಿಂದಾಗಿ, ಇದರ ಪ್ರಭಾವ ಪರಿಣಾಮಗಳಿಂದಾಗಿ ನಾವು ಅದೇ ದಾರಿನ ಹಿಡಿದು ಬಿಡ್ತೀವಿ, ಹಿಂಗಾಗುವಂತಹದ್ದು. ಆದ್ರಿಂದ ಸಂಗೋ ಯಸ್ ಸಂಸ್ಕೃತೇರ್ಹೇತು ಅಸತ್ಸು ವಿಹಿತೋ ಅಧಿಯಾ ಅಂತ ಹೇಳತ್ತೆ ಭಾಗವತ. ಅಧಿಯಾ ಅಂತಂದ್ರೆ ಬುದ್ಧಿ ಇಲ್ಲದೇನೆ ನಾವು ಬುದ್ಧಿಯ ಪ್ರಧಾನವಾದ ಕಾರ್ಯವೇನೇ ವಿವೇಕ, ಅಂದರೆ ವಿವೇಚನ ಮಾಡುವುದು. ವಿವೇಚನ ಮಾಡುವುದು ಅಂತಂದ್ರೆ ಬಿಡಿಸಿ ನೋಡುವುದು ಅಂತಂದ್ಬಿಟ್ಟು. ಬಿಡಿಸಿ ನೋಡೋದು ಅಂದ್ರೆ ಏನು ಅಂತ ಹೇಳಿದ್ರೆ, ನಾವು ಅಂಗಡಿಯಿಂದ ಅಕ್ಕಿ ತಂದ್ರೆ ಎಷ್ಟೋ ಸಂದರ್ಭದಲ್ಲಿ ಹಿಂದೆ ಎಲ್ಲಾನು ಅದರಲ್ಲಿ ಕಲ್ಲುಗಳಿರುವಂತಹದ್ದು ಮತ್ತು ಇನ್ನು ಕಪ್ಪು ಕಪ್ಪಾಗಿರುವಂತಹದ್ದು ಇರುವಂತಹದ್ದು ಇದೆಲ್ಲ ಇರ್ತಾ ಇತ್ತು. ಅದನ್ನೆಲ್ಲ ಅಕ್ಕಿ ಆಯೋದು ಅಂತ ಮಾಡ್ಕೊಂಡು ನಾವು ಇಲ್ಲ ಜರಡಿಲಿ ಆಡಿಸೋವಂತಹದ್ದು, ಇಲ್ಲ ಕೈಯಲ್ಲಿನೇ ಇರುವಂತಹದನ್ನೆಲ್ಲ ತೆಗೆದು ತೆಗೆದು ಕಲ್ಲುಗಳೆಲ್ಲ ತೆಗೆದು ಹಾಕಿ ಅಡುಗೆ ಮಾಡುವಂಥದ್ದು, ಈ ಥರದ್ದೆಲ್ಲ ಆಗ್ತಾ ಇತ್ತು. ಹಾಗೆ ನಮಗೆಲ್ಲೂ ಕೂಡ ಪ್ರಪಂಚದಲ್ಲಿ ಇದು ಪ್ಯೂರ್ ಗುಡ್, ಇದು ಪ್ಯೂರ್ ಬ್ಯಾಡ್ ಅಂತ ಸಿಗೋದಿಲ್ಲ, ಎಲ್ಲ ಮಿಕ್ಸ್ ಆಗಿಯೇ ಸಿಗುವಂತಹದ್ದು. ಆದ್ರಿಂದ ಹೆಜ್ಜೆ ಹೆಜ್ಜೆಗೂ ನಾವು ವಿವೇಕವನ್ನ, ಅಂದ್ರೆ ಇದರಲ್ಲಿ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಬೇಕು ಯಾವ್ದು ಬೇಡ, ಯಾವ್ದು ಸರಿ ಯಾವ್ದು ತಪ್ಪು ಅಂದ್ರೆ ಬಿಡಿಸಿ ಬಿಡಿಸಿ ಅದನ್ನು ಸೆಪರೇಟ್ ಮಾಡಿಕೊಂಡು ಒಳ್ಳೇದು ಏನ್ ಬೇಕೋ ಅದನ್ನ ತಗೊಂಡು ಕೆಟ್ಟದ್ದು ಏನ್ ಬೇಕೋ ಅದನ್ನ ಬಿಟ್ಟು ಸಾಗುವಂತಹದ್ದೇ ಜೀವನವೇ ವಿನಃ ಆ ವಿವೇಕವನ್ನ ನಾವು ಬಳಸಿ ಹೋದ ಪಕ್ಷದಲ್ಲಿ ಅಧಿಯ, ಆ ಧೀಯನ್ನ ಬಳಸಿ ಪಕ್ಷದಲ್ಲಿ ಅದೇನೇ ಈ ತರಹ ಭ್ರಮಣಗಳಿಗೆ ಅದು ಕಾರಣವಾಗತ್ತೆ ಅಂತ ಹೇಳಿ ಭಾಗವತ ಅದರ ಆಪೋಸಿಟ್ ಅನ್ನು ಹೇಳಿ ಇದರಿಂದ ಏನಾಗುವಂಥದ್ದು ಒಳ್ಳೆ ಪರಿಣಾಮ ಅನ್ನೋದನ್ನು ಕೂಡ ತಿಳಿಸಿಕೊಡತ್ತೆ. ಅದು ಹೇಳುತ್ತೆ, ಸ ಏವ ಸಾಧುಷು ಕೃತಃ ನಿಸ್ಸಂಗತ್ವಾಯ ಕಲ್ಪತೆ ಅಂತ. ಅದನ್ನೇ ಸಾಧುಗಳ ಸಂಘವನ್ನು ನಾವು ಮಾಡ್ಕೊಂಡ ಪಕ್ಷದಲ್ಲಿ, ಸರಿಯಾಗಿರುವಂತಹ ಅವರ ಸಂಘವನ್ನು ನಾವು ಮಾಡಿದ ಪಕ್ಷದಲ್ಲಿ ಅದು ನಿಸ್ಸಂಗತ್ವಕ್ಕೆ ಅದು ಸಮರ್ಥವಾಗುತ್ತದೆ. ಕಲ್ಪತೆ ಅನ್ನೋದಕ್ಕೆ ಸಮರ್ಥವಾಗುತ್ತದೆ ಅನ್ನೋ ಅರ್ಥ.
ಅಂದ್ರೆ ನಿಸ್ಸಂಗತ್ವಕ್ಕೆ ಅದು ದಾರಿ ಮಾಡಿಕೊಡುತ್ತೆ. ಯಾಕೆ ಬೇಕು ನಿಸ್ಸಂಗತೆ ಅಂತ ಪ್ರಶ್ನೆ ಬರುತ್ತೆ. ಆದ್ರಿಂದ ಆ ಸಂಘ ಅನ್ನೋದು ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ನಮ್ಮಲ್ಲಿ ಯಾವುದು ನಮ್ಮ ಪ್ರಕೃತಿಗೆ ಹೊಂದುವಂಥದ್ದು ಏನಿರುತ್ತೋ ಅಂಥದ್ದನ್ನು ಸೇರಿಸ್ಕೊಂಡ್ರೆ ನಮ್ಮ ಸಿಸ್ಟಮ್ ಅದನ್ನ ಒಪ್ಕೊಳ್ಳುತ್ತೆ, ನಮ್ಮ ಶರೀರ ಅದನ್ನ ಒಪ್ಕೊಳ್ಳುತ್ತೆ. ಯಾವುದಲ್ವೋ ಅಂಥದ್ದೇನಾದ್ರು ಒಳಗಡೆ ಸೇರಿಕೊಂಡ್ರೆ ನಮ್ಮ ಸಿಸ್ಟಮ್ ತುಂಬ ಕಷ್ಟಪಡುತ್ತೆ ಅದನ್ನ ಹೊರಗೆ ದಬ್ಬೋದಿಕ್ಕೆ. ಇವಾಗ ನಮಗೆ ಕಾಲಿಗೆ ಏನಾದ್ರು ಮುಳ್ಳು ಚುಚ್ಕೊಂಡ್ಬಿಟ್ರೆ ಅದು ಫಾರಿನ್ ಬಾಡಿ, ಆದ್ರಿಂದ ಅದನ್ನು ತೆಗೆದು ಹಾಕೋ ತನಕ ಬಿಡೋದಿಲ್ಲ. ನಮ್ಮ ಮನಸ್ಸೇ ಹೇಳ್ತಾ ಇರುತ್ತೆ, ಫಸ್ಟ್ ತೆಗಿ ಫಸ್ಟ್ ತೆಗಿ ಅಂತಂದ್ಬಿಟ್ಟು. ಆ ಚುಚ್ಚಿದಾಗೆಲ್ಲ ಚುಚ್ಚಿದಾಗೆಲ್ಲಾನು ಅದು ನಮ್ಗೆ ಜ್ಞಾಪಿಸ್ತಾ ಇರತ್ತೆ. ಆದ್ರಿಂದ ನಾವು ನಡೀತಾ ಇರೋದನ್ನ ನಿಲ್ಲಿಸಿ, ಅದಕ್ಕೆ ಕಣ್ಣು ಅದ್ರ ಎಲ್ಲಿದೆ ಅಂತ ಅದನ್ನ ಹುಡುಕಿ, ಆಮೇಲೆ ಕೈ ಅದನ್ನ ತೆಗೆದು ಹಾಕಿ ಎಲ್ಲ ಮಾಡಿದ್ರೇನೆ ಮನಸ್ಸಿಗೆ ಸಮಾಧಾನ. ಸರಿ, ಕೆಲವು ಸಲ ಕೈ ಹಾಕಿ ತೆಗಿಯಕ್ಕಾಗೋದಿಲ್ಲ. ಆ ತರಹ ಹಲ್ ಸಂದಿಲಿ ಏನೋ ಸಿಗಾಕೊಂಡ್ಬಿಟ್ಟಿದ್ರೆ ನಾಲಿಗೆ ಅದು ಎಷ್ಟು ಕಷ್ಟಪಡ್ತಿರತ್ತೆ. ಅದನ್ನ ನೀ ಸುಮ್ಮನೆ ಕೂತ್ಕೋ ನಾಲ್ಗೆ, ಆಮೇಲೆ ಮಾಡೋಣ ಇದನ್ನ ಅಂದ್ರೆ ಬಿಡಲ್ಲ ಅದು. ಅದು ಆ ಹಲ್ಲು ಸಂದಿಲಿ ಸಿಗಾಕೊಂಡ್ರು ಅಂತದನ್ನ ತಳ್ಳಿ ತಳ್ಳಿ ತೆಗೆದು ಹೆಂಗಾದ್ರೂ ಮಾಡಿ ಹೊರಗೆ ತೆಗಿಬೇಕು, ಅದನ್ನ ಬಿಸಾಕ್ಬೇಕು ಅನ್ನುವಂತಹ ಪ್ರಯತ್ನವನ್ನು ಸತತವಾಗಿ ಪಡ್ತಾ ಇರುತ್ತೆ. ಹಾಗೇನೆ ನಮ್ಮ ಶರೀರದೊಳಗೆ ಏನಾದ್ರು ಫಾರಿನ್ ಬಾಡಿ ಸೇರ್ಕೊಂಡ್ಬಿಟ್ರೆ ಆವಾಗಲೂ ಅಷ್ಟೇ ನಾನಾ ರೀತಿಯಾದಂತಹ ನೋವುಗಳು ಉಂಟಾಗಿ, ಆ ನೋವುಗಳೆಲ್ಲ ಯಾಕಾಗ್ಬೇಕು ನಮಗೆ ಅಂತ ಹೇಳಿದ್ರೆ, ನೋಡು ಸಮಥಿಂಗ್ is wrong here, ಇದೇನೋ ತಪ್ಪಾಗಿದೆ, ಇದನ್ನ ಸರಿ ಮಾಡು ಅನ್ನೋದಕ್ಕೂ ನಮ್ಗೆ ಸರಿ ಆಗೋದಕ್ಕೋಸ್ಕರವೇ ನೋವು ಉಂಟಾಗೋದು. ಆದ್ರಿಂದ ನೋವು ಉಂಟಾಗಬಾರ್ದು ಅಂತ ಅನ್ಕೋಬಾರ್ದು ನಾವು. ನೋವು ಉಂಟಾದ್ರೆ ಅಲ್ಲಿ ಏನೋ ತಪ್ಪಾಗಿದೆ, ಎಲ್ಲೇನೋ ಕೆಡಕಾಗಿದೆ, ಅದನ್ನ ಸರಿ ಮಾಡಬೇಕು ಅನ್ನೋದ್ರ ಕಡೆ ಗಮನ ಹೋಗ್ಬೇಕು. ಅದಕ್ಕೋಸ್ಕರವಾಗಿ ನೋವು ಆಗೋದು ಒಳ್ಳೇದು ನಮಗೆ. ಹಾಗೇನಾದ್ರು ಆಗಿನೂ ನಮ್ಗೆ ನೋವೇ ಆಗದೆ ಹೋದ್ರೆ, ಈಗ ಕೆಲವು ಸಲ ಆ ಲೀಚ್ ಬಂದು ನಮ್ಮ ಶರೀರದ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ಅದು ರಕ್ತ ಹೀರ್ತಾ ಇರತ್ತೆ, ಗೊತ್ತೇ ಆಗಲ್ಲ ನಮಗೆ, ಅಷ್ಟು ಚೆನ್ನಾಗಿ ರಕ್ತ ಹೀರತ್ತೆ ಅದು. ಆ ಥರ ಆಗೋಗ್ಬಿಟ್ರೆ ಎಲ್ಲ ಫಾರಿನ್ ಬಾಡಿಗಳನ್ನು ನಮ್ಮಲ್ಲಿ ಏನು ಡ್ಯಾಮೇಜ್ ಆಗ್ತಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಅದನ್ನ ಕಂಡವರು ತಿಳಿದವರು ಅದನ್ನ ರಿಪೇರಿ ಮಾಡಿ ಕೊಡಬೇಕಾಗತ್ತೆ. ಡಾಕ್ಟ್ರು ನೋಡಪ್ಪ ನಿಂಗೆ ಈ ಥರ ಆಗ್ಬಿಟ್ಟಿದೆ, ಇನ್ನ ಈ ಆಪರೇಷನ್ ಮಾಡಲೇಬೇಕಾಗತ್ತೆ ಅಂತ, ಹೌದಾ ಡಾಕ್ಟ್ರೆ ಅಂತ ಹೇಳಿ ಇದನ್ನ ನಾವು ಒಪ್ಪಿ ಅದನ್ನ ಮಾಡಿಸ್ಕೊಳ್ಳುವಂಥದ್ದೆಲ್ಲ ಆಗ್ಬಿಡತ್ತೆ. ಹೀಗೆ ನಮ್ಮಲ್ಲಿ ವಿವೇಕ ಅನ್ನೋದು ನಷ್ಟವಾಗುವಂಥದ್ದು, ಹೇಳಿದ್ರೂ ಗೊತ್ತಾಗದೇ ಇರೋವಷ್ಟು ಪ್ರಸಂಗಗಳು ಹಾಗೆಲ್ಲ ಆಗ್ಬಿಡುವಂಥದ್ದು ಉಂಟು. ಉಪನಿಷತ್ತಲ್ಲಿ ಹೇಳೋದು ಅಸಂಗೋಹ್ಯಯಂ ಪುರುಷಃ ಅಂತಂದ್ಬಿಟ್ಟು, ಈ ಪುರುಷನು ಅಸಂಗ ಅಂತಂದ್ರೆ ನಾವು ಈಗ ತಾನೇ ನಮ್ಮ ಪ್ರಕೃತಿಗೆ ಒಗ್ಗದ್ದು ಅಂತ ನಾವು ಹೇಳಿದ್ವಿಲ್ಲ, ಪ್ರಕೃತಿ ಅನ್ನುವಂಥದ್ದೇನೆ ಫಾರಿನ್ ಬಾಡಿ ಅಂತ ಹೇಳುವಂತಹದ್ದು ಉಪನಿಷತ್ತುಗಳು. ಪ್ರಕೃತಿ ಪುರುಷ ಅಂತ ಇಟ್ಕೊಂಡಾಗ ಪ್ರಕೃತಿ ಅನ್ನೋದಕ್ಕೆ ಏನರ್ಥ ಬರುತ್ತೋ ಅದರ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂತಹದ್ದು. ಆದ್ರಿಂದ ಈ ಪ್ರಕೃತಿಯ ಸಂಘ ಅನ್ನೋದು ಏನಿದೆಯೋ ಅದನ್ನೂ ಬಿಟ್ಟಿರುವಂತಹದ್ದು, ಅದನ್ನೂ ಮೀರಿ ನಿಂತಿರುವಂತಹದ್ದು ಈ ಪುರುಷನ ಸ್ವಭಾವ ಅಂತ ಹೇಳ್ಬಿಟ್ಟು, ಸ್ವಭಾವ ಅಂತಂದ್ರೆ ತನ್ನ ನೆಲೆ ಏನೋ ಅದು, ಅದನ್ನು ಹೇಳುವಂತಹದ್ದು ಅದನ್ನ ಹೇಳುತ್ತೆ. ಆದ್ರಿಂದ ನಿಸ್ಸಂಗತ್ವ ಅಂತ ಹೇಳಿದ್ರೆ ಯಾವ ಈ ಪ್ರಕೃತಿಯ ಸಂಘವೂ ಇಲ್ಲದೆ ಇರುವಂತಹದ್ದು, ಅಂತಹ ಉದಾತ್ತವಾದ ಉನ್ನತವಾದ ಸ್ಥಿತಿಯನ್ನ ಅಲ್ಲಿ ಹೇಳ್ತಾ ಇರುವಂತಹದ್ದು. ಮತ್ತು ಅದರಿಂದ ಆ ನಿಸ್ಸಂಗತ್ವ ಹೊರಗಡೆ ಯಾರ್ಯಾರ್ದೋ ಸಂಘಗಳನ್ನ ನಾವು ಇಂಥವ್ರದನ್ನ ಮಾಡೋದು ಇಂಥವ್ರನ್ನ ಬಿಡೋದು ಅಂತೆಲ್ಲ ಇಟ್ಕೊಳ್ತೀವಲ್ಲ, ಅದರಲ್ಲಿ ಸಜ್ಜನರ ಸಂಘವನ್ನ ಮಾಡಿದಾಗ ಸಜ್ಜನರ ಸಂಘದಿಂದ ನಿಸ್ಸಂಗತೆ ಉಂಟಾಗುತ್ತೆ ಅಂತ ಹೇಳುತ್ತೆ. ಹಾಗಂದ್ರೆ ಏನು, ಅದರ ಫಲ ಪರಿಣಾಮಗಳೇನು ಅನ್ನೋದನ್ನ ಭಗವತ್ಪಾದರ ಭಜಗೋವಿಂದ ಸೂತ್ರ ಕೂಡ ಇದರ ಕಾರ್ಯಕಾರಣ ಪರಂಪರೆಯನ್ನು ಮುಂದುವರೆಸಿ ಹೇಳುತ್ತೆ. ಭಜಗೋವಿಂದ ಸೂತ್ರದಲ್ಲಿ ಬರುವಂತಹ ಮಾತು ಸತ್ಸಂಗತ್ವೇ ನಿಸ್ಸಂಗತ್ವಂ ನಿಸ್ಸಂಗತ್ವೇ ನಿರ್ಮೋಹತ್ವಂ ನಿರ್ಮೋಹತ್ವೇ ನಿಶ್ಚಲ ತತ್ವಂ ನಿಶ್ಚಲ ತತ್ವೇ ಜೀವನ್ ಮುಕ್ತಿ ಅಂತ ಹೇಳಿ ಹೇಳುತ್ತೆ. ಅದು ಸತ್ಸಂಗವನ್ನು ಮಾಡಿದ ಪಕ್ಷದಲ್ಲಿ ಅದು ನಿಸ್ಸಂಗತ್ವಕ್ಕೆ ದಾರಿ ಮಾಡಿಕೊಡುತ್ತೆ. ಆವಾಗ ಅಂದ್ರೆ ಯಾರ ಸಂಘ ನಮಗೆ ಒಳ್ಳೆಯದಲ್ವೋ ಅಂತಹದನ್ನು ಬಿಡಿಸತ್ತೆ ಮತ್ತು ಅದರಿಂದಾಗಿ ನಿರ್ಮೋಹತ್ವ ಉಂಟಾಗುತ್ತೆ. ನಮಗೆ ಮೋಹ ಅನ್ನೋದು ಉಂಟಾಗಿನೇ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಾಗದೆ ಇರುವಂತಹದ್ದು. ಆ ನಿರ್ಮೋಹತ್ವ ಅಂದ್ರೆ ಮೋಹ ಅನ್ನೋದು ಕಳೆದ ಪಕ್ಷದಲ್ಲಿ ನಿಶ್ಚಲ ತತ್ವಂ, ಆದ್ರಿಂದ ನಮ್ಮ ಮನಸ್ಸಿನಲ್ಲಿ ತತ್ವ ಯಾವುದೋ ಅದು ನಿಶ್ಚಲವಾಗಿ ಅದು ಕೂತ್ಕೊಳ್ಳುತ್ತೆ. ಮತ್ತು ನಿಶ್ಚಲ ತತ್ವೇ ಜೀವನ್ ಮುಕ್ತಿ ಅಂತ ಹೇಳಿ ನಾವು ಈ ಶರೀರದಲ್ಲಿದ್ದೂ ಕೂಡ ಮುಕ್ತಿಯನ್ನ ಪಡೆಯಬಹುದು ಅನ್ನುವಂಥ ಮಾತನ್ನ ಈ ಶ್ಲೋಕ ಹೇಳುತ್ತೆ. ಗುರು ಭಗವಂತ ಈ ಮಾತನ್ನು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಏನು ಅಂತ ಹೇಳಿದ್ರೆ, ಮುಕ್ತಿ ಅನ್ನುವಂಥದ್ದು ಸಿಗೋದು ನಾವು ಸತ್ತ ಮೇಲೆ ಅನ್ನೋ ರೀತಿಯಲ್ಲಿ ಬೇಕಾದ ಜನ ಪ್ರತಿಪಾದನೆ ಮಾಡ್ತಾರೆ, ಹಾಗಲ್ಲ ಅಂತ ಹೇಳಿ ಯಾವ ಯಾವ ಶ್ರುತಿ ವಾಕ್ಯಗಳಲ್ಲಿ ಅಂದರೆ ಉಪನಿಷತ್ತು ಮುಂತಾದವುಗಳಲ್ಲಿ ಇಲ್ಲಿಯೇ ಈ ಜನ್ಮದಲ್ಲಿಯೇ ಬದುಕಿರುವಾಗಲೇ ಮನುಷ್ಯನು ಮುಕ್ತಿಯನ್ನ ಹೊಂದಬಹುದು ಅನ್ನುವಂತಹ ಮಾತುಗಳಿದೆಯೋ ಅದನ್ನೆಲ್ಲದನ್ನು ಕಲೆಕ್ಟ್ ಮಾಡಿ ಒಟ್ಟಿಗೆ ಅದನ್ನ ಹೇಳ್ತಾ ಇದ್ರು ಗುರು ಭಗವಂತ ಅಂತಂದ್ಬಿಟ್ಟು ಈ ಪ್ರಸಂಗ ಉಂಟು. ಆದ್ರಿಂದ ಉಪನಿಷತ್ತುಗಳಲ್ಲಿ ಅತ್ರ ಬ್ರಹ್ಮ ಸಮಶ್ನುತೆ, ಇಲ್ಲಿಯೇ ಬದುಕಿರುವಾಗಲೇನೆ, ಜೀವಂತವಾಗಿರುವಾಗಲೇನೆ ಬ್ರಹ್ಮವನ್ನ ಅವನು ಪಡಿತಾನೆ. ಗೀತೆಯಲ್ಲಿ ಕೂಡ ಇಹೈವ ತೈರ್ಜಿತ ಸರ್ಗ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ಅಂತ ಹೇಳಿ, ಇಹೈವ ಅಂದ್ರೆ ಇಹದಲ್ಲಿ ಏನೇ, ಸತ್ತೋದ್ಮೇಲೆ ಸ್ವರ್ಗ ಸಿಗುತ್ತೆ, ಸತ್ತೋದ್ಮೇಲೆ ಭಗವಂತ ಸಿಗ್ತಾನೆ, ಅದು ಉಂಟು. ಆದರೆ ಬದುಕಿರುವಾಗಲೇ ಅದನ್ನ ಕಾಣಬೇಕು. ಅದು ಆಫ್ಟರ್ ಆಲ್ ಸತ್ತೋದ್ಮೇಲೆ ತಾನೇ ಸಿಗುವಂಥದ್ದು, ನೋಡ್ಕೊಳ್ಳೋಣ ಅನ್ನುವಂಥದ್ದಲ್ಲ ಅನ್ನೋದಕ್ಕೋಸ್ಕರವಾಗಿ ಇಹೈವ ಅಂದ್ರೆ ಇಲ್ಲಿ ಏನೇ ಅನ್ನೋದನ್ನ ಈ ಮಾತು ಒತ್ತಿ ಹೇಳುತ್ತೆ. ಹೀಗಾಗಿ ಸಜ್ಜನರ ಸಂಘಕ್ಕೆ ಎಷ್ಟು ದೂರದವರೆಗೂ ಅದರ ಪರಿಣಾಮ ಇದೆ ಅನ್ನುವಂತಹದ್ದನ್ನು ಈ ಮಾತುಗಳು ನಮಗೆ ದಿಗ್ದರ್ಶಕವಾಗಿ ತೋರಿಸಿಕೊಡುವಂತಹವುಗಳು.